ನಮಸ್ಕಾರ. ಯಾವುದೇ ಒಂದು ವಿಷಯದ ಮೇಲೆ ಪ್ರಬಂಧ ಬರೆಯಿರಿ ಅಂತ ಹೇಳಿ ಕೇಳಿದಾಗ ಪ್ರಬಂಧವ ಬರೆಯುವಂಥದ್ದನ್ನ ಕಲಿತಿದ್ದೇ ಆದಲ್ಲಿ ಬಹಳ ಸುಲಭವಾಗಿ ಬರೆದುಕೊಂಡು ಬರಬಹುದಾಗಿರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಪರಿಸರ ಸಂರಕ್ಷಣೆ ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಚಿಕ್ಕದಾಗಿರುವಂತಹ ಪ್ರಬಂಧ ಬರೆಯಿರಿ ಅಂತ ಹೇಳಿ ಕೇಳಿದಾಗ ಹೇಗೆ ಬರೆಯುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಲ್ತ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ ಹಾಗೂ ನೀವು ಇನ್ನು ಫಸ್ಟ್ ಟೈಮ್ ನಮ್ಮ ಚಾನೆಲ್ಗೆ ಭೇಟಿ ಕೊಟ್ಟಿದ್ದೆ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ಅನ್ನ ಪ್ರೆಸ್ ಮಾಡಿ, ಆಲ್ ಅಂತ ಹೇಳಿ ಕ್ಲಿಕ್ ಮಾಡಿ ಮುಂಬರುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಅನ್ನ ನೀವು ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಪಡೆದುಕೊಳ್ಬಹುದಾಗಿರುವಂಥದ್ದು. ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಬಂಧ ಬರೀತಾ ಇರುವಂತಹ ಸನ್ನಿವೇಶದಲ್ಲಿ ಮೂರು ಅಂಶಗಳನ್ನ ಇಲ್ಲಿ ಗಮನಿಸಿಕೊಳ್ಬೇಕಾಗಿರುವಂತದ್ದಾಗಿದೆ. ಮೊದಲನೇದಾಗಿ ಪೀಠಿಕೆ, ಇನ್ನು ಎರಡನೇದಾಗಿ ವಿಷಯ ನಿರೂಪಣೆ, ಮೂರನೇದಾಗಿ ಉಪಸಂಹಾರ. ಈ ಮೂರು ಅಂಶಗಳನ್ನ ಅಳವಡಿಸಿಕೊಂಡು ಒಂದು ಚಿಕ್ಕ ಗಾತ್ರದಲ್ಲಿ ಪ್ರಬಂಧವನ್ನ ರಚಿಸುವಂತದ್ದನ್ನ ಕಲಿಬಹುದಾಗಿರುವಂಥದ್ದು. ಈ ಒಂದು ಪೀಠಿಕೆಯಲ್ಲಿ ಈ ಒಂದು ವಿಷಯಕ್ಕೆ ಹಿನ್ನೆಲೆಯಾಗಿ ಒಂದಿಷ್ಟು ಅಂಶಗಳನ್ನ ಬರೆದುಕೊಂಡು ಆ ಒಂದು ವಿಷಯದವರೆಗೂ ಬರಬೇಕಾಗಿರುವಂಥದ್ದು, ಪರಿಸರ ಸಂರಕ್ಷಣೆ ವಿಷಯದವರೆಗೂ ಬರಬೇಕಾಗಿರುವಂಥದ್ದು. ಇನ್ನು ವಿಷಯ ನಿರೂಪಣೆಯಲ್ಲಿ ಸಮಗ್ರವಾಗಿ ಈ ಒಂದು ಪರಿಸರ ಸಂರಕ್ಷಣೆಗೆ ಸಂಬಂಧಿಸಿದಂತೆ ವಿವರಿಸಿಕೊಂಡು ವಿಷಯವನ್ನ ವಾಸ್ತವಿಕ ಅಂಶಗಳ ಜೊತೆಗೆ ಹೋಲಿಕೆ ಮಾಡಿ ನಿರೂಪಣೆ ಮಾಡ್ಕೊಂಡು ಬರ್ಬೇಕಾಗಿರುವಂಥದ್ದು. ಇನ್ನು ಉಪಸಂಹಾರದಲ್ಲಿ ಈಗಾಗಲೇ ವಿಷಯ ನಿರೂಪಣೆಯಲ್ಲಿ ಹೇಳಿರುವಂತ ಎಲ್ಲ ಅಂಶಗಳನ್ನ ಸಮಗ್ರವಾಗಿ ಒಂದು ಚಿಕ್ಕ ಗಾತ್ರದಲ್ಲಿ ನಾವು ಏನನ್ನ ಹೇಳಿದ್ದೇವೆ, ಏನನ್ನು ಹೇಳಲು ಬಯಸಿದ್ದೇವೆ ಅನ್ನೋದನ್ನ ಈ ಉಪಸಂಹಾರದಲ್ಲಿ ಹೇಳ್ಕೊಂಡು ಬರ್ಬೇಕಾಗಿರುತ್ತದೆ. ಹೀಗೆ ಈ ಮೂರು ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಒಂದು ಮಾದರಿಯಾಗಿರುವಂತಹ ಪ್ರಬಂಧವನ್ನ ಪರಿಸರ ಸಂರಕ್ಷಣೆಗೆ ಸಂಬಂಧಿಸಿದಂತೆ ಇಲ್ಲಿ ಬರೆದುಕೊಂಡು ಬರೋಣ. ಈ ಒಂದು ಟೈಟಲ್ ಇರುವಂತದ್ದು ಪರಿಸರ ಸಂರಕ್ಷಣೆ ಟೈಟಲ್ ಇರುವಂತದ್ದಾಗಿದೆ. ಮೊದಲನೇದಾಗಿ ಪೀಠಿಕೆಯನ್ನ ಬರೆದುಕೊಂಡು ಬರೋಣ. ನಾವು ಮತ್ತು ನಮ್ಮ ಸುತ್ತಮುತ್ತಲಿನ ಬೆಟ್ಟ, ಗುಡ್ಡ, ಕಲ್ಲು, ಮಣ್ಣು, ಮರ, ಗಿಡ, ನೀರು, ವಾಯು, ಪ್ರಾಣಿ, ಪಕ್ಷಿ, ಚರಾಚರ ವಸ್ತುಗಳನ್ನು ಪರಿಸರ ಎಂದು ಕರೆಯಬಹುದು. ಇವುಗಳನ್ನು ಯಥಾ ರೀತಿಯಾಗಿ ಉಳಿಸಿ ಬೆಳೆಸಿಕೊಂಡು ಹೋಗುವುದೇ ಪರಿಸರ ಸಂರಕ್ಷಣೆಯಾಗಿದೆ. ಹೇಗಿರ್ತವೆ ನಿಸರ್ಗದತ್ತವಾಗಿ ಅದೇ ರೀತಿಯಾಗಿ ಉಳಿಸಿ ಕಾಪಾಡಿಕೊಂಡು ಬರುವಂಥದ್ದು ಪರಿಸರ ಸಂರಕ್ಷಣೆಯಾಗಿರುವಂಥದ್ದಾಗಿದೆ. ಇಂತಹ ಪರಿಸರ ಸೃಷ್ಟಿ ನಮಗೆ ವರವಾಗಿದೆ ಎಂದು ಹೇಳಬಹುದು. ಪರಿಸರವನ್ನು ನಾವು ಸಂರಕ್ಷಿಸಿದರೆ ಅದು ನಮ್ಮನ್ನು ರಕ್ಷಿಸಬಲ್ಲದು. ಇಲ್ಲವಾದರೆ ಪರಿಸರ ನಾಶ ಮಾಡಿದರೆ ನಾವು ನಾಶವಾಗುವುದರಲ್ಲಿ ಎರಡು ಮಾತಿಲ್ಲ. ಅಂದರೆ ಪರಿಸರವನ್ನು ನಾವು ಯಥಾ ರೀತಿಯಲ್ಲಿ ಸಂರಕ್ಷಣೆ ಮಾಡಿಕೊಳ್ಬೇಕಾಗಿರುವಂಥದ್ದು ಬಹಳ ಅವಶ್ಯಕತೆ ಇದೆ. ಈ ಅಂಶವನ್ನು ನಾವು ಇಲ್ಲಿ ಪೀಠಿಕೆಯಲ್ಲಿ ಹೇಳ್ಕೊಂಡು ಬರ್ತಾ ಇರುವಂಥದ್ದು. ಪರಿಸರ ಅಂದ್ರೇನು, ಪರಿಸರ ಸಂರಕ್ಷಣೆ ಅವಶ್ಯಕತೆಗೆ ಸಂಬಂಧಿಸಿದಂತೆ ಈ ಒಂದು ಪೀಠಿಕೆಯಲ್ಲಿ ನಾವು ನೋಡ್ಕೊಂಡು ಬಂದಿರುವಂಥದ್ದು. ಇನ್ನು ಮುಂದೆ ವಿಷಯ ವಿವರಣೆಯನ್ನ ಹೇಳ್ಕೊಂಡು ಬರ್ಬೇಕಾಗಿರುವಂಥದ್ದು. ಪರಿಸರ ಉಳಿದರೆ ನಾಡು ಉಳಿದಿತು, ಪರಿಸರ ಅಳಿದರೆ ನಾಡು ಕಳೆದಿತು ಎಂಬ ನಾಣ್ಣುಡಿಯಂತೆ ನಾಡನ್ನು ರಕ್ಷಿಸಿಕೊಳ್ಳಬೇಕಾದರೆ ಪರಿಸರ ಸಂರಕ್ಷಣೆ ಮಾಡಬೇಕಾದುದು ನಮ್ಮ ಜವಾಬ್ದಾರಿಯಾಗಿದೆ.
ಏಕೆಂದರೆ ನಾವು ಪರಿಸರದಿಂದ ಸಾಕಷ್ಟು ಅನುಕೂಲತೆಗಳನ್ನು ಪಡೆಯುತ್ತಿದ್ದೇವೆ. ಹಸಿರೇ ನಾಡಿನ ಉಸಿರು. ಆದ್ದರಿಂದ ಹಸಿರು ಇಲ್ಲದಿದ್ದರೆ ಉಸಿರು ಉಳಿದಿತು ಹೇಗೆ? ಇತ್ತೀಚಿನ ದಿನಗಳಲ್ಲಿ ಪರಿಸರ ಮಾಲಿನ್ಯ ವಿಶ್ವದ ತುಂಬೆಲ್ಲ ಹರಡಿಕೊಂಡು ಬಿಟ್ಟಿದೆ. ಪರಿಸರ ಮಾಲಿನ್ಯದಿಂದ ನಮ್ಮ ನಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಹಾಗಾಗಿ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ವಿದ್ಯಾರ್ಥಿಗಳಾದ ನಾವು ಮೊದಲು ನಮ್ಮ ಶಾಲಾ ಕಾಲೇಜುಗಳಲ್ಲಿ ನಮ್ಮ ಮನೆಯ ಸುತ್ತಮುತ್ತ ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ನೆಟ್ಟು ಪರಿಸರ ಸಂರಕ್ಷಿಸಬೇಕು. ಇತರರಿಗೂ ಪ್ರೇರೇಪಿಸಬೇಕು. ವನ ಮಹೋತ್ಸವ, ಸಸಿ ನೆಡುವ ಕಾರ್ಯಕ್ರಮಗಳನ್ನು ಪ್ರತಿನಿತ್ಯ ಮಾಡುತ್ತಾ ಪ್ರತಿದಿನ ಪರಿಸರ ದಿನ ಆಚರಿಸಬೇಕು. ಸಾಲು ಮರದ ತಿಮ್ಮಕ್ಕನಂತವರನ್ನು ಆದರ್ಶವಾಗಿಟ್ಟುಕೊಳ್ಳಬೇಕು. ಪರಿಸರ ಸಂರಕ್ಷಣೆ ಬಗ್ಗೆ ಪ್ರತಿಯೊಬ್ಬರಲ್ಲಿಯೂ ಜಾಗೃತಿಯನ್ನು ಮೂಡಿಸಬೇಕು. ಪರಿಸರ ನಾಶದಿಂದ ಆಗುವ ಅನಾಹುತಗಳನ್ನು ತಿಳಿಸಬೇಕು. ಹೀಗೆ ವಿಷಯ ವಿವರಣೆಯಲ್ಲಿ ಈ ಎಲ್ಲ ಅಂಶಗಳನ್ನು ಸಮಗ್ರವಾಗಿ ತಿಳಿಸಿಕೊಂಡು ಬರಬೇಕಾಗಿರುವಂಥದ್ದು. ಇನ್ನು ಕೊನೆಯದಾಗಿ ಉಪಸಂಹಾರದಲ್ಲಿ ಕಾಡಿದ್ದರೆ ನಾಡು, ನಾಡಿದ್ದರೆ ನಾವು, ಕಾಡಿಲ್ಲದಿದ್ದರೆ ಸುಡುಗಾಡು ಎನ್ನುವಂತೆ ಕಾಡನ್ನು ನಾಡನ್ನು ಉಳಿಸುವುದು ನಮ್ಮ ನಿಮ್ಮೆಲ್ಲರ ಹೊಣೆಯಾಗಬೇಕು. ದೈವದತ್ತವಾದ ಪರಿಸರವನ್ನು ನಾಶ ಮಾಡದೆ ಉಳಿಸಿ ಬೆಳೆಸಿ ಮುಂದಿನ ಜನಾಂಗಕ್ಕೆ ಬಳುವಳಿಯಾಗಿ ನೀಡಬೇಕೆಂಬುದು ಎಲ್ಲರ ಆಶಯವಾಗಬೇಕು. ವೃಕ್ಷೋ ರಕ್ಷತಿ ರಕ್ಷಿತಃ. ಈ ರೀತಿಯಾಗಿ ಒಂದು ಚಿಕ್ಕ ಗಾತ್ರದಲ್ಲಿ ಪ್ರಬಂಧವನ್ನು ರಚಿಸಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ವಿಷಯಗಳಿಗೆ ಸಂಬಂಧಿಸಿದಂತೆ ಪ್ರಬಂಧಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಿಸಿ. ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.